Hi hello, welcome back to my new vlog. ಎಲ್ರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಬೆಳಗ್ಗೆನೆ ಬೇಗನೆ ಎದ್ದು ಎಲ್ಲ ಕೆಲಸಗಳನ್ನ ಮುಗಿಸಿ ಬ್ರೇಕ್ಫಾಸ್ಟ್ನ ಕೂಡ ಮುಗಿಸ್ಕೊಂಡು ಇವಾಗ ಕ್ಲಾಸಿಗೆ ಹೊರಟಿದ್ದೀನಿ. ಬೆಳಗಿಂದ ತುಂಬ ಕೆಲಸ ಇತ್ತು, ಯಾವ ಕೆಲಸನೂ ಕಂಪ್ಲೀಟಾಗಿ ಮಾಡೋಕ್ಕಾಗ್ತಾ ಇರಲಿಲ್ಲ. ನೈಟು ನಾನು ಕೆಲಸಗಳಂದರೆ ನನ್ನ ನೋಟ್ಸು ಮತ್ತು ಕ್ಲಾಸ್ ವರ್ಕ್ ಏನೇನೆಲ್ಲ ಕೊಟ್ಟಿದ್ರು ಸೊ ಅದನ್ನೆಲ್ಲ ಮುಗಿಸೋದಿತ್ತು. ಹಾಗಾಗಿ ತುಂಬ ಟೈಮ್ ಆಗೋಯಿತು ನನಗೆ. ಸೊ ಬೆಳಗ್ಗೆ ವಿಡಿಯೋ ಮಾಡೋದಕ್ಕೆ ಆಗಲಿಲ್ಲ. ಸೊ ಹಂಗಾಗಿ ಇವಾಗ ರೆಡಿ ಆದಮೇಲೆ ಕ್ಲಾಸಿಗೆ ಹೊರಡೋ ಟೈಮಲ್ಲಿ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಹಂಗಾಗಿ ಬೇಗ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು ಇವಾಗ ಕ್ಲಾಸಿಗೆ ಹೊರಟಿದ್ದೀನಿ. ಬನ್ನಿ ಹೋಗೋಣ. Hi hi hi. ಈ ಸ್ಟೆಪ್ಸ್ ಹತ್ತಿ ನನಗೆ ಉಪ್ಸ ಬಂತು.
ಅಲ್ಲಿ ನೋಡಿ, ಒಂದು ಡಯಾಗ್ರಾಮ್ಸ್ ನೋಡೋಗಿ ಶಾಕ್ ಆಗ್ಬಿಡ್ತೀರ.
ಹೌದಾ?
ಶಾಕ್ ಆಗಲಿ ಅಂತಾನೆ ಆ ಥರ ಮಾಡ್ಕೊಂಬಂದವ್ರೆ.
ಹೌದೇನಕ್ಕ?
ಹಾಯ್ ಗಾಯ್ಸ್, ಹೇಗಿದ್ದೀರಾ?
ಯಾವಾಗಲೂ ಅಷ್ಟೇ, ಇದೊಂದು ಕೋಟ್ನ ಬಿಟ್ಟು ಬರೋದೇ ಇಲ್ಲ ಅವಳು, ಹಾಕೊಂಡೇ ಇರ್ತಾಳೆ.
ಎಸ್, ಬೆಳಗ್ಗೆ ಹೊತ್ತು ಚಳಿ ಇರುತ್ತೆ.
ಸೊ ಇವಾಗ ಊಟಕ್ಕೆ ಹೋಗ್ತಾ ಇದೀವಿ,
ನಾವು ನೆಲಮಂಗಲದಿಂದ ಬರೋದು, ತುಂಬಾ ಚಳಿ ಇರುತ್ತೆ.
ಅದಕ್ಕೆ ಹಾಕೊಂಬರೋದಾ?
ಫಾಗ್ ಬರ್ತಾ ಇರುತ್ತೆ. ಅದಕ್ಕೆ ಸ್ವೆಟರ್ ಯಾವಾಗ್ಲೂ ಬೆಚ್ಚಗಿರ್ಬೇಕು, ಯಾವಾಗ್ಲೂ ಕೋಲ್ಡ್ ಆಗಿರ್ಬಾರ್ದು.
ಸರಿ ಬಾ, ಇವಾಗ ಊಟಕ್ಕೆ ಹೋಗೋಣ. ಊಟ ಮಾಡ್ಕೊಂಡು ಇವಾಗ ಹೋಗ್ತಾ ಇದೀವಿ. ಇದೇನೋ ಗೊತ್ತಿಲ್ಲ, ಅಂಡರ್ ಪಾಸ್ ಒಳಗಡೆ ಸರಿಯಾಗಿ ಕ್ಲಾರಿಟಿನೇ ಬರಲ್ಲ ಅಂತ, ಶೇಕು ಆಗ್ತಿಲ್ಲ ನೋಡಿದ್ರೆ, ಅದು ಏನೋ ಒಂಥರ ಬ್ಲರ್ ಬ್ಲರ್ ಆಗುತ್ತಲ್ಲ. ಸೊ ಬನ್ನಿ ಇವಾಗ ಕ್ಲಾಸ್ ಒಳಗಡೆ ಹೋಗೋಣ. ಊಟ ಮುಗೀತು, ಬಿಸಿಬೇಳೆ ಬಾತ್ ಚೆನ್ನಾಗಿ.
ಇವಾಗ
ವ್ಲಾಗ್ ಅಂತ ಹೇಳು, ವ್ಲಾಗ್ ಅಂತ ಹೇಳು,
ಹಾ ಹಾ ವಿಡಿಯೋ.
ವ್ಲಾಗ್ ಅಂತ ಹೇಳು, ಫ್ಲಾಗ್ ಫ್ಲಾಗ್ ಅಂತಾಳೆ. ಇದೊಂದು ಆಫ್ ಮೀಟರ್ ಬಟ್ಟೆ
ಇದು ಒನ್ ಏಯ್ಟಿ,
ಎರಡರಿಂದ ಫಿಫ್ಟಿ ರುಪೀಸ್ ಅಂತ ಹೇಳಿದ್ದು ಅವತ್ತು.
ಒನ್ ಫಿಫ್ಟಿ, ಇದು ಫೈವ್ ಫೈವ್ ಟೆನ್, ಇದು thirty rupees.
Half metre thirty rupees.
Mirror ಹತ್ತು ಗ್ರಾಮ್ ಹತ್ತು ರೂಪಾಯಿ. ಇದು ಇದು ಒಂದು ಚುಮ್ಕಿ ಐತೆ, ಅದು ಇಪ್ಪತ್ತು ರೂಪಾಯಿ.
ಹ್ಞೂ.
ಒಂದು ಅದು ಪರ್ಲ್ ಬೀಡು ಹದಿನೈದು ಹದಿನೈದು ರೂಪಾಯಿ. ಇದು ಒಂದು ಸುಗರ್ ಬೀಡು ಹತ್ತು ರೂಪಾಯಿ. ಇದು ಒಂದು ಏಟ್ ರುಪೀಸ್ ಮಾತ್ರ. Five five ten fifteen twenty twenty five twenty five ಇದು ಇದು ಹದಿನೈದು ರೂಪಾಯಿ. Two ninety three.
ಸೊ ಇವತ್ತು ನಮಗೆ ಮ್ಯಾಮ್ ಹೇಳಿದರು ನಾಳೆ ಒಂದಷ್ಟು ಪ್ರಾಡಕ್ಟ್ಗಳನ್ನ ಮಾಡಿಕೊಂಡು ತರಬೇಕು ಅಂತೇಳಿ. ಸೊ ನಾನು ಫ್ರೇಮಲ್ಲಿ ಒಂದು ಪ್ರಾಡಕ್ಟ್ ಮಾಡಿ ಕೊಡೋಣ ಅಂತ ಹೇಳ್ಬಿಟ್ಟು, ಅಂದರೆ ಎಕ್ಸಿಬಿಷನ್ ಇದೆ, ಸೊ ಆ ಎಕ್ಸಿಬಿಷನ್ಗೆ ನಾನು ಒಂದು ಪ್ರಾಡಕ್ಟ್ ಮಾಡಿ ಕೊಡಬೇಕು ಅಂತ ಹೇಳ್ಬಿಟ್ಟು ಇದನ್ನೆಲ್ಲ ತೊಗೊಂಡು ಬಂದಿದ್ದೀನಿ. ಸೊ ಫ್ರೇಮ್ ಇಲ್ಲಿದೆ ನೋಡಿ. ಈ ಫ್ರೇಮ್ಗೆ ಈ ನೆಟ್ಟೆಡ್ ಬಟ್ಟೆನ ಹಾಕಿ, ಸೊ ಲೈಕ್ ಇದರಲ್ಲಿ ನಾನೇನೋ ಒಂದು ಡಿಫ್ರೆಂಟಾಗಿ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಅದನ್ನು ಇವಾಗಲೇ ನಾನು ನಿಮ್ಗೆ ಹೇಳೋದಿಲ್ಲ, ಮಾಡಿಬಿಟ್ಟು ನಾನು ನಿಮಗೆ ತೋರಿಸ್ತೀನಿ ಹೇಗೆ ಬಂತು ಅಂತೇಳಿ. ಸೊ ಇದೆಲ್ಲ ಬೇಕಿತ್ತು ನನಗೆ, ಹಾಗಾಗಿ ತೊಗೊಂಡು ಬಂದಿದ್ದೀನಿ. ಸೊ ಇಲ್ಲಿ ನೋಡಿ, ಇದು ಲೇಸು, ಸೊ ಬ್ಲೌಸ್ಗೆ ಅಟ್ಯಾಚ್ ಮಾಡ್ತೀವಲ್ಲ ಆ ಲೇಸ್ಗಳನ್ನೂ ಕೂಡ ತೊಗೊಂಡು ಬಂದಿದ್ದೀನಿ. ಫೈನಲಿ ಇದಿಷ್ಟಕ್ಕೆ ತ್ರೀ ಹಂಡ್ರೆಡ್ ಹತ್ತತ್ರ ಆಗೇ ಹೋಯಿತು. ನಿಜ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ, ಇಷ್ಟು ಚಿಕ್ಕ ಚಿಕ್ಕ ಐಟಮ್ಗೆಲ್ಲ ಇಷ್ಟೊಂದು ಆಗುತ್ತಲ್ಲಪ್ಪ ಅಂತೇಳಿ. ಬಟ್ ಏನೂ ಮಾಡೋಂಗಿಲ್ಲ, ಪ್ರೈಸ್ ಎಲ್ಲ ಹಂಗಂಗೆ ಇದೆ. ಸೊ ಇಲ್ಲಿ ನೋಡಿ, ಸೊ ಮಿರರು ಇದಿಷ್ಟಕ್ಕೇ. ಆಮೇಲೆ ಮತ್ತು ನೋಡಿ ಇದೊಂದು ಬರೀ ಚೈನ್ಗೆ ಫಿಫ್ಟೀನ್ ರುಪೀಸು. ಆಮೇಲೆ ಸೊ ಚಿಕ್ಕ ಚಿಕ್ಕ ಮಿರರ್ ತೊಗೊಂಡಿದ್ದೀನಿ, ಯೂಸ್ ಆಗುತ್ತೆ ಅಂದ್ಬಿಟ್ಟು. ಇದೂ ಅಷ್ಟೇ, ಇದೆಲ್ಲ ಫಿಫ್ಟೀನ್ ರುಪೀಸ್ ಅಂತೆ. ನನಗೆ ಇದೆಲ್ಲ ಏನೂ ಜಾಸ್ತಿ ಅಂತ ಅನ್ನಿಸ್ಲಿಲ್ಲ. ಇದು ಅಷ್ಟೇ ಫೈವ್ ರುಪೀಸು, ಇದು ಜಾಸ್ತಿ ಅನ್ನಿಸ್ಲಿಲ್ಲ. ಬಟ್ ಇಷ್ಟೊಂದು ತೊಗೊಂಡಾಗ ಜಾಸ್ತಿ ಬೀಳುತ್ತೆ. ಸೊ ಇದು ಆ್ಯಂಡ್ ಫ್ರೇಮು ಮತ್ತು ಬಟ್ಟೆ ಸ್ವಲ್ಪ ಜಾಸ್ತಿ ಆಯಿತು. ಇದೆಲ್ಲ ಲೆಕ್ಕ ಹಾಕಿದಾಗ ನಮ್ಗೆ ಟೋಟಲ್ ತ್ರೀ ಹಂಡ್ರೆಡ್ ಆಯಿತು. ನೋಡೋದಕ್ಕೆ ಚಿಕ್ಕ ಚಿಕ್ಕ ಐಟಮ್ ಇಷ್ಟಿಷ್ಟೇ ಅನಿಸುತ್ತೆ, ಬಟ್ ಪ್ರೈಸು ಜಾಸ್ತಿ ಇರುತ್ತೆ. ಸೊ ಲಾಸ್ಟು ಫೈನಲ್ ಈ ಫ್ರೇಮ್ಗೆ ಬಟ್ಟೆ ಹಾಕ್ಬಿಟ್ಟು ಇದರಿಂದ ಇಷ್ಟು ಐಟಮಿಂದ ನಾನು ಏನು ಮಾಡ್ತೀನಿ, ಒಂದು ಪ್ರಾಡಕ್ಟ್ನ ನಾನು ಎಕ್ಸಿಬಿಷನ್ಗೆ ನಾನು ಕೊಡಲೇಬೇಕು, ಸಬ್ಮಿಟ್ ಮಾಡಬೇಕು. ಸೊ ಅದಕ್ಕೆ ಹೇಗೆ ಮಾಡ್ತೀನಿ ಏನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ವೀಡಿಯೋನ ತೋರಿಸ್ತೀನಿ. ಸದ್ಯಕ್ಕೆ ಇವಾಗ ಏನೆಲ್ಲ ತಂದೆ ಅಂತ ಹೇಳ್ಬಿಟ್ಟು ತೋರಿಸ್ದೆ. ನಾನೇ ಕ್ರಿಯೇಟ್ ಮಾಡಬೇಕಂತ ಹೇಳಿರೋದ್ರಿಂದ ಇವಾಗ ಏನು ಮಾಡಬೇಕು, ಇದರಲ್ಲಿ ಯಾವ ಥರ ಮಾಡೋದು ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾಯಿದ್ದೀನಿ. ಈ ನೆಟ್ ಮೇಲೇ ಎಲ್ಲ ಥರ ಏನು ನಮಗೆ ಸ್ಟಿಚಸ್ ಹೇಳ್ಕೊಟ್ಟಿದ್ದಾರೋ ಅದನ್ನು ಹಾಕ್ ಹಾಕ್ಬಿಟ್ಟು ರೌಂಡಲ್ಲಿನೇ, ಅಂದರೆ ಈ ಫ್ರೇಮಲ್ಲಿ, ಈ ಫ್ರೇಮ್ ಒಳಗಡೆ ಈ ಥರ ಇಟ್ಬಿಟ್ಟು, ಸೊ ಈ ಕಡೆಯಿಂದ ಫುಲ್ಲು ಒಂದು ರೌಂಡ್ ಪೂರ್ತಿ ನಮ್ಗೆ ಹೇಳ್ಕೊಟ್ಟಿರೋಂಥಷ್ಟು ಸ್ಟಿಚ್ಗಳನ್ನ ಇದರಲ್ಲಿ ಮಿಕ್ಸ್ ಮಾಡಿ ಹಾಕ್ಲಾ ಅಂತ ಒಂದು ಕಡೆ ಯೋಚನೆ ಮಾಡ್ತಾಯಿದ್ದೀನಿ. ಇನ್ನೊಂದು ಕಡೆ ಬೇರೆ ಏನಾದರೂ ಮಾಡ್ಬೋದಾ ಅಂತ ಥಿಂಕ್ ಮಾಡ್ತಾಯಿದ್ದೀನಿ. ಸೊ ಗೊತ್ತಾಗ್ತಿಲ್ಲ ಏನು ಮಾಡೋದಂತ. ಸೊ ಸದ್ಯಕ್ಕೆ ಇವಾಗ ಎಲ್ಲ ತೆಗ್ದಿಟ್ಕೊಂಡಿದ್ದೀನಿ. ನೋಡೋಣ, ಒಂದು ಸ್ವಲ್ಪ ಹೊತ್ತು ಯೋಚನೆ ಮಾಡಿ ಏನು ಮಾಡ್ಬೋದು ಅಂತೇಳಿ ಥಿಂಕ್ ಮಾಡಿಬಿಟ್ಟು ಫೈನಲಿ ಹೇಗೆ ಮಾಡಿ ಏನು ಮಾಡ್ತಿದ್ದೀನಿ ಅಂತೇಳಿ ನಿಮಗೆ ತೋರಿಸ್ತೀನಿ. ಇವಾಗ ಫೈನಲಾಗಿ ಒಂದು ಐಡಿಯಾ ಬಂತು. ಸೊ ಇದನ್ನೆಲ್ಲನೂ ನೆಟ್ ಮೇಲೇ ಸ್ವಲ್ಪ ಸ್ಟಿಚ್ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು, ಸೊ ಯಾವ ಥರ ಬೇಕೋ ಆ ಥರ ಸೊ ಇದು ನೆಟ್ಬಿಟ್ಟು ಸ್ಟಿಚ್ ಮಾಡ್ಕೊಳ್ಳೋಣ ಅಂತ. ಎಲ್ಲ ಥರ ಡಿಸೈನು ಇದೆ, ಎಲ್ಲ ಥರ ಡಿಸೈನು ಒಂದೊಂದು ಲೈನ್ ಹಿಂಗೆ ಹಾಕ್ಕೊಂಡು ಸ್ಟಿಚ್ ಮಾಡ್ಕೋತೀನಿ. ನಾನು ಏನು ಮಾಡ್ತೀನಿ ಅಂತೇಳಿ ಕೊನೆಯಲ್ಲಿ ಫೈನಲ್ ಇದೆಲ್ಲ ಆದಮೇಲೆ ನಿಮಗೆ ತೋರಿಸ್ತೀನಿ.
ಇವಾಗ ನನಗೆ ನೆಟ್ಟು ಎಷ್ಟು ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಅಷ್ಟಿಗೆ ಕಟ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಇವಾಗ ಇದ್ರ ಮೇಲೆ ಲೇಸ್ಗಳನ್ನ ಎಲ್ಲ ಆಫ್ ಆಫ್ ಕಟ್ ಮಾಡಿ ಇದನ್ನು ಕೂಡ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಇವಾಗ ಲೇಸ್ ಎಲ್ಲ ಅಟ್ಯಾಚ್ ಮಾಡಿಬಿಟ್ಟು ಇವಾಗ ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದಕ್ಕೆ ಏನು ಮಾಡಬೇಕು ನೆಕ್ಸ್ಟು ಅಂತ ಹೇಳ್ಬಿಟ್ಟು ಡ್ರಾಯಿಂಗ್ ಮಾಡ್ಕೋತೀನಿ. ಸೊ ಹೇಗೆ ಬಂದಿದೆ ನೋಡ್ಬಿಟ್ಟು ಹೇಳಿ. ಇವಾಗ ಆ್ಯಕ್ಚುಲಿ ತುಂಬ ಕೆಲಸ ಇರೋದು. ಸೊ ಇದೇನೋ ಅಟ್ಯಾಚ್ ಮಾಡ್ಕೊಳ್ಳೋದು ಅಟ್ಯಾಚ್ ಮಾಡಿಕೊಂಡೆ. ಸೊ ಇದು ಅಟ್ಯಾಚ್ ಮಾಡ್ಕೊಳ್ಳೋಕ್ಕೆ ತುಂಬ ಕಷ್ಟ ಆಯಿತು. ಒಂದೊಂದು ಕ್ರಾಸ್ ಕ್ರಾಸಾಗಿ ಹೋಗೋದು. ಸೊ ಒಂದೊಂದು ನೀಟಾಗಿ ಬರ್ತಾಯಿತ್ತು. ಆದರೂ ನೆಟ್ಟೆಡ್ ಮೇಲೆ ಅಟ್ಯಾಚ್ ಮಾಡಬೇಕಂದ್ರೆ ಸ್ವಲ್ಪ ರಿಸ್ಕೇನೆ, ಹಿಂಸೆ ಆಯಿತು. ಸೊ ಇವಾಗ ಇದನ್ನು ಇಷ್ಟನ್ನು ಅಟ್ಯಾಚ್ ಮಾಡಿಕೊಂಡು ಇಲ್ಲಿ ಈ ರೀತಿ ಟೈಟಾಗಿ ಎಳೆದಿಟ್ಕೊಂಡು ಹಾಕ್ಕೊಂಡಿದ್ದೀನಿ. ಸೊ ಇವಾಗ ನೆಕ್ಸ್ಟು ಕೆಲಸ ಡ್ರಾಯಿಂಗ್ ಮಾಡ್ಕೊಳ್ಳೋದಿದೆ, ಅದನ್ನು ಮಾಡ್ಕೊತೀನಿ. ಫ್ರೇಮ್ ಮೇಲೆ ಈ ರೀತಿ ಡಿಸೈನ್ನ ಬರ್ಕೊಂಡು ಸೊ ಅದನ್ನು ಈ ರೀತಿ ಫಿಲ್ ಮಾಡ್ಕೊಂಡಿದ್ದೀನಿ. ನಮಗೆ ಹೇಳ್ಕೊಟ್ಟಿದ್ದಂಥ ಸ್ಟಿಚ್ಗಳನ್ನ ಒಂದೊಂದಕ್ಕೆ ಒಂದೊಂದು ಥರ ಸ್ಟಿಚ್ಗಳನ್ನ ಹಾಕ್ಬಿಟ್ಟು ಈ ಥರ ಫಿಲ್ ಮಾಡಿದ್ದೀನಿ. ಸೊ ಕೆಲವೊಂದು ಡಿಸೈನು ಬರೆದಿದ್ದೀನಲ್ಲ, ಅದು ಹಂಗಂಗೆ ಕಾಣಿಸ್ತಾ ಇದೆ. ನನಗೆ ಎರೇಸರ್ ಪೆನ್ ಸಿಕ್ಕಿಲ್ಲ, ಸೊ ಹಂಗಾಗಿ ನಾರ್ಮಲ್ ಪೆನ್ಸಿಲಲ್ಲೇ ಡ್ರಾ ಮಾಡಿ ಅದರ ಮೇಲೆ ಸ್ಟಿಚ್ ಮಾಡಿದ್ದೀನಿ. ಟೈಮ್ ಇಲ್ಲ ನನಗೆ. ಸೊ ಇದು ನೋಡೋದಕ್ಕೆ ಎಷ್ಟು ಸಿಂಪಲ್ ಅಂತ ಅನ್ನಿಸ್ತಾ ಇದೆ, ಬಟ್ ವರ್ಕ್ ಮಾಡೋವಾಗ ತುಂಬಾ ಹಿಂಸೆ ಆಯಿತು. ತುಂಬ ಟೈಮ್ ತಗೊಳುತ್ತೆ ಇದು ಚಿಕ್ಕ ಕೆಲಸಗಳು. ಸೊ ಇವಾಗ ಇಷ್ಟು ಮುಗಿಸಿದ್ದೀನಿ. ಈಗ ಇದೇ ಫ್ರೇಮ್ ಮೇಲೆ ನಾನು ಸ್ಕ್ರೀನ್ ಮೇಲೆ ಹಾಕ್ತಾಯಿದ್ದೀನಿ ನೋಡಿ ಈ ಫೋಟೋನ. ಸೊ ಇದ್ರ ಮೇಲೆ ಟ್ರೇಸ್ ಮಾಡಬೇಕು, ಇದೇ ಬಟ್ಟೆ ಮೇಲೆ ಟ್ರೇಸ್ ಮಾಡಬೇಕು. ಸೊ ಇವಾಗ ಟ್ರೇಸ್ ಮಾಡ್ಕೊಂಡು ಬರ್ತೀನಿ. ಇವಾಗ ಇದ್ರ ಮೇಲೆ ಟ್ರೇಸ್ ಮಾಡಿದ್ದೀನಿ. ಟ್ರೇಸ್ ಮಾಡಿಬಿಟ್ಟು ಸೊ ಅದಕ್ಕೂ ಕೂಡ ಯಾವ ರೀತಿ ಸ್ಟಿಚ್ ಹಾಕಬೇಕು ಅದನ್ನು ಹಾಕಿ ಹೇರ್ ಬನ್ ಹಾಕಿ ಸೊ ಡ್ರೆಸ್ಸಿಂದು ಟೈಯಿಂಗ್ ಎಲ್ಲ ಮಾಡಿ ಆ್ಯಂಡ್ ಫ್ಲವರ್ ಬೊಕ್ಕೆದು ಕೂಡ ಡಿಸೈನ್ ಮಾಡಿಕೊಂಡು ಸೊ ಈ ಕಡೆ ಪೇಂಟಿಂಗ್ ಮಾಡ್ಕೊಂಡಿದ್ದೀನಿ. ಪೇಂಟಿಂಗ್ ಮಾಡೋವಾಗ ತುಂಬ ಕೇರ್ಫುಲ್ಲಾಗಿ ಮಾಡಬೇಕು. ಸೊ ಅದಕ್ಕೆ ನಾನು ಒಂದು ವೇಸ್ಟ್ ಬಟ್ಟೆ ಮೇಲೆ ಈ ರೀತಿ ಹಾಕ್ಕೊಂಡು ಸೊ ಫಸ್ಟಿಗೆ ಯಾವ ಶೇಡ್ ಬರುತ್ತೆ, ಹೇಗೆ ಕಾಣಿಸುತ್ತೆ, ನನಗೆ ಲೈಟ್ ಶೇಡ್ ಬೇಕಾಗಿತ್ತು, ತುಂಬ ಡಾರ್ಕ್ ಶೇಡ್ ಬೇಡ ಅಂತ ಹೇಳ್ಬಿಟ್ಟು. ಸೊ ಟ್ರೈ ಮಾಡಿದೆ, ಇದಕ್ಕಿಂತ ಲೈಟ್ ಶೇಡು ಸಿಕ್ಕಿಲ್ಲ ನನಗೆ, ಬರಲಿಲ್ಲ. ಸೊ ಹಾಗಾಗಿ ಸ್ವಲ್ಪ ಇಲ್ಲಿ ಫಸ್ಟ್ ಹಚ್ಚಿದೆ, ಇಲ್ಲಿ ಇಲ್ಲಿ ಕಾಣಿಸ್ತಿದೆಯಲ್ಲ ನೋಡಿ, ಇದನ್ನು ಫಸ್ಟ್ ಹಚ್ಚಿದೆ, ತುಂಬ ಡಾರ್ಕಾಗಿ ಬಂತು. ಇನ್ನು ಸ್ವಲ್ಪ ವಾಟರ್ನ ಮಿಕ್ಸ್ ಮಾಡ್ಕೊಂಡು ಹಚ್ಕೊಂಡೆ. ಸೊ ಇಷ್ಟು ಡಾರ್ಕ್ ಬಂತು. ಸೊ ಫುಲ್ಲು ಏನು ನೈಂಟಿ ಪರ್ಸೆಂಟು ನೀರು, ಇನ್ನು ಒನ್ ಪರ್ಸೆಂಟು ಕಲರ್ ಆ ಥರ ಹಾಕ್ಕೊಂಡೆ. ಸೊ ಆವಾಗ ಈ ರೀತಿ ಬಂತು. ಇದು ಡಬಲ್ ಶೇಡ್ ಹಾಕ್ಕೊಂಡಿರೋದು, ಲೆಮನ್ ಕಲರು ಮತ್ತು ಸಾರಿ ಗ್ರೀನ್ ಕಲರು ಮತ್ತು ಬ್ಲೂ ಕಲರ್ನ ಮಿಕ್ಸ್ ಮಾಡಿದ್ರೆ ಈ ಕಲರ್ ಬರುತ್ತೆ. ಸೊ ಈ ಕಲರ್ ಬೇಕಾಗಿತ್ತು. ಆ್ಯಕ್ಚುಲಿ ನಾನು ಏನು ಗರ್ಲ್ಗೆ ಸ್ಟಿಚ್ ಮಾಡಿದ್ದೀನಲ್ಲ, ಸೊ ಅದಕ್ಕೆ ಆಪೋಸಿಟ್ ಕಲರ್ ಈ ಥರ ಸ್ವಲ್ಪ ಅದ್ರ ಬಾರ್ಡ್ರಲ್ಲಿ ಇರೋವಂಥ ಕಲರು ಈ ಥರ ಇದೇ ಥರನೇ ಇರೋದು ನೋಡಿ. ಈ ಬಾರ್ಡ್ರಲ್ಲಿ ಇದೇ ಥರನೇ ಇರೋದು. ಇದು ಮಧ್ಯದಲ್ಲಿ ಹಾಕಿದ್ದೀನಲ್ಲ, ಅದು ಸ್ವಲ್ಪ ಇದೇ ಕಲರ್ ಬರುತ್ತೆ ಡಾರ್ಕಾಗಿ. ಸೊ ಅದಕ್ಕೇ ಸೊ ಇದಕ್ಕೆ ಆ ಕಲರ್ ಮಾಡ್ಕೊಂಡಿದ್ದೀನಿ.
ಹೇಗೆ ಬಂತು ಅಂತ ಹೇಳಿ. ಸೊ ಇನ್ನು ಗರ್ಲ್ಗೆ ನೀಟಾಗಿ ಡ್ರೆಸ್ನ ಫಿಕ್ ಫಿಕ್ಸ್ ಮಾಡಿದ್ರೆ ಸೊ ಚೆನ್ನಾಗಿ ಕಾಣಿಸುತ್ತೆ ಅಂದ್ಕೊಂಡಿದ್ದೀನಿ. ಸೊ ಇವಾಗ ಇಷ್ಟು ಡ್ರಾ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇನ್ನು ಕಲರ್ ಅದು ಪೇಂಟ್ ಸ್ವಲ್ಪ ಡ್ರೈ ಆದಮೇಲೆ ಫುಲ್ ಕವರ್ ಮಾಡಿ ಸೊ ಫಿನಿಶಿಂಗ್ ಹೇಗೆ ಬಂತು ಅಂತೇಳಿ ನಿಮ್ಗೆ ತೋರಿಸ್ತೀನಿ. ಸೊ ಈ ಸತಿ ನಮಗೆ ಹ್ಯಾಂಡ್ ವರ್ಕಲ್ಲಿ ಒಂದು ಪ್ರಾಡಕ್ಟ್ನ ಸಬ್ಮಿಷನ್ ಮಾಡೋದಕ್ಕೆ ಕೇಳಿದ್ದಾರೆ. ಸೊ ಅದಕ್ಕೆ ನಾನು ಈ ಪ್ರಾಡಕ್ಟ್ನ ಚೂಸ್ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ಸೊ ಕ್ರಿಯೇಟಿವಿಟಿ ಹೇಗಿದೆ ಅಂತ ಹೇಳಿ, ಸೊ ಚೆನ್ನಾಗಿದೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇವಾಗ ಇದು ಡ್ರೈ ಆಗಿದೆ. ಸೊ ಇದಕ್ಕೆ ಇವಾಗ ಬ್ಲ್ಯಾಕ್ ಕಲರ್ನ ಹಾಕ್ತೀನಿ ಪ್ಯಾಂಟ್ಗೆ. ಇಲ್ಲಿ ನೋಡಿ, ಇದು ಎಷ್ಟು ಡಾರ್ಕ್ ಇದೆ ನೋಡಿ ಈ ಕಲರ್. ಸೊ ಈ ಕಲರ್ ಅದಕ್ಕೆ ಸ್ಟಾರ್ಟಿಂಗ್ ಫಸ್ಟ್ ಹಚ್ಚಿದಾಗ ಇದು ಇಷ್ಟು ಡಾರ್ಕ್ ಬಂತು. ನಂಗೆ ಅಷ್ಟು ಡಾರ್ಕ್ ಬೇಡ ಅಂತೇಳಿ ಮತ್ತು ನೀರನ್ನ ಜಾಸ್ತಿ ಮಿಕ್ಸ್ ಮಾಡಿಕೊಂಡು ಈ ಕಲರ್ನ ಲೈಟಾಗಿ ಅಪ್ಲೈ ಮಾಡಿದ್ದೀನಿ. ಸೊ ಅದಕ್ಕೆ ಈ ಕಲರ್ ಬಂದಿದ್ದು. ಇವಾಗ ನನಗೆ ಬ್ಲ್ಯಾಕ್ ಕಲರ್ ಬೇಕು, ಬ್ಲ್ಯಾಕ್ ಕಲರ್ ಹಾಕ್ಕೋತೀನಿ. ಇದು ಬ್ಲೂ, ಇದು ವೈಟ್, ಗ್ರೀನ್. ಇವಾಗ ಬ್ಲ್ಯಾಕ್ ಕಲರ್ನ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಜಾಸ್ತಿ ನೀರು ಹಾಕ್ಕೊಂಡು ಸೊ ಬ್ಲ್ಯಾಕ್ ಕಲರ್ನ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ಪೇಂಟ್ ಮಾಡೋಣ. ಸೊ ಇದಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ ಮಾಡೋದಕ್ಕೆ. ಸೊ ಇವಾಗ ಇಷ್ಟು ಹಚ್ಚಿದ್ದೀನಿ. ಇದು ಡ್ರೈ ಆಗಲಿ, ಇನ್ನೊಂದು ಕೋಟ್ ಹಚ್ಚಬೇಕು ಅಂತ ಅನಿಸಿದ್ರೆ ಹಚ್ಚುತ್ತೀನಿ, ಇಲ್ಲಾಂದರೆ ಹಿಂಗೆ ಲೈಟ್ ಡ್ರೈ ಆಗಿ, ಸಾರಿ ಲೈಟ್ ಕಲರ್ ಇದ್ದರೂ ಓಕೆ. ಸೊ ಡ್ರೈ ಆಗಬೇಕು ಮೇಯ್ನ್. ಇವಾಗ ಡ್ರೈ ಆಗಲಿ. ಇವಾಗ ಫೈನಲ್ ಆಗಿ ಬಟ್ಟೆನೂ ಕೂಡ ಅಟ್ಯಾಚ್ ಮಾಡಿಕೊಂಡು ಪೇಂಟ್ ಕೂಡ ಕಂಪ್ಲೀಟ್ ಮಾಡಿದ್ದೀನಿ. ಸೊ ಹೇಗೆ ಕಾಣಿಸ್ತಿದೆ ನೋಡಿ. ಸೊ ಈ ಥರ ಮಾಡ್ಕೊಂಡಿದ್ದೀನಿ. ಇದಿನ್ನೂ ಮುಗ್ದಿಲ್ಲ, ಫೈನಲ್ ಆಗಿ ಇನ್ನೂ ಫೈನಲ್ ಆಗಿಲ್ಲ. ಸೊ ಇದಕ್ಕಿನ್ನ ಡೇಟ್ ಹಾಕಬೇಕು, ಕ್ಯಾಲೆಂಡರು. ಸೊ ಕ್ಯಾಲೆಂಡರ್ನ ಮೆನ್ಷನ್ ಮಾಡಿ ಆ್ಯಂಡ್ ಆ್ಯನಿವರ್ಸರಿ ಅಂತ ನೇಮ್ನ ಕೂಡ ಬರಿಬೇಕು ಸ್ಟೈಲಿಶಲ್ಲಿ. ಸೊ ಇವಾಗ ಇಷ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ತುಂಬ ಲೇಟ್ ಆಗೋಯ್ತು, ಈಗ ಆಲ್ರೆಡಿ ಟೂ ಓ ಕ್ಲಾಕ್ ಆಗೋಗಿದೆ. ತುಂಬ ನಿದ್ದೆ ಬರ್ತಾಯಿದೆ. ಸೊ ನಿದ್ದೆಗಣ್ಣಲ್ಲೇ ಈ ಥರ ಮಾಡಿದ್ದೀನಿ. ಇಷ್ಟೆಲ್ಲ ಮಾಡಬೇಕಂದ್ರೆ ತುಂಬ ಪೇಷನ್ಸ್ ಬೇಕು ನಿಜವಾಗ್ಲೂ. ಸುಮ್ಮನೆ ನಾವು ಯೂಟ್ಯೂಬಲ್ಲಿ ರೀಲ್ಸ್ ಎಲ್ಲ ನೋಡ್ತೀವಲ್ಲ, ತುಂಬ ಸುಲಭ ಇದೆ, ಈಸಿ ಇದೆ ಅಂತ ಅನ್ಕೋತೀವಿ, ಬಟ್ ತುಂಬ ಕಷ್ಟ. ನನಗಂತೂ ತುಂಬ ಹಿಂಸೆ ಆಯಿತು.
ಫೈನಲಿ ಇನ್ನು ಹೇಗೆ ಬರುತ್ತೆ ಅಂತ ನೋಡಬೇಕು. ಸೊ ಇಮ್ಯಾಜಿನೇಷನ್ ಇನ್ನೂ ತುಂಬ ಇದೆ, ಈ ಥರ ಮಾಡೋಣ ಆ ಥರ ಮಾಡೋಣ ಅಂತ, ಬಟ್ ಟೈಮ್ ಇಲ್ಲ. ಸೊ ನೋಡೋಣ, ಇದೊಂದಕ್ಕೆ ಟೈಮ್ ಕೊಡ್ತಾ ಹೋದರೆ ನಾನು ಇನ್ನೂ ಉಲ್ಲಂದು ಬ್ಯಾಗ್ ಮಾಡಬೇಕು, ಪರ್ಸ್ ಮಾಡಬೇಕು. ಸೊ ಇನ್ನು ಮುಂದೆ ಮುಂದೆ ಕ್ಲಾಸಸ್ ಹೋಗ್ತಾ ಹೋಗ್ತಾ ಇನ್ನೂ ಒಂದೊಂದು ಪ್ರಾಜೆಕ್ಟ್ ಆ್ಯಡ್ ಆಗ್ತಾ ಹೋಗ್ತಾ ಇರುತ್ತೆ. ಸೊ ಅದಕ್ಕೆಲ್ಲ ಮಾಡಬೇಕು. ಸೊ ಏನು ಮಾಡ್ತೀನೋ ಗೊತ್ತಿಲ್ಲ. ಫೈನಲಾಗಿ ಇದಿಷ್ಟು ಮಾಡ್ಕೊಂಡಿದ್ದೀನಿ, ಹೇಗೆ ಕಾಣಿಸ್ತಿದೆ ಅಂತ ಕ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇದನ್ನು ನೆಕ್ಸ್ಟು ನಾಳೆ ಕಂಟಿನ್ಯೂ ಮಾಡ್ತೀನಿ. ಸೊ ಇವಾಗ ಮಲ್ಕೋತೀನಿ. ಆಲ್ರೆಡಿ ಟೂ ಓ ಕ್ಲಾಕ್ ಆಗೋಗಿದೆ. ಸೊ ಲೇಟ್ ನೈಟ್ ಆಯಿತು ಇದನ್ನೆಲ್ಲ ಕಂಪ್ಲೀಟ್ ಮಾಡೋಷ್ಟರಲ್ಲಿ. ಕ್ಲಾಸಿಂದ ಬಂದು ಕೆಲಸ ಎಲ್ಲ ಮುಗಿಸಿ ನಾನು ರ ಅಡುಗೆ ಎಲ್ಲ ಮಾಡಿಟ್ಟು ಸೊ ಇದನ್ನೆಲ್ಲ ಮಾಡ್ತಾಯಿರೋದು. ಹಾಗಾಗಿ ಕಷ್ಟ ಆಯಿತು. ಸೊ ಲೇಟ್ ಕೂಡ ಆಯಿತು. ಇಲ್ಲಿ ಇನ್ನೂ ಸ್ವಲ್ಪ ಬೇರೆ ಥರ ಡಿಸೈನ್ಸ್ ಎಲ್ಲ ಹಾಕ್ಬೋದಿತ್ತು. ಈಗ ನಾನು ಏನಿಲ್ಲ ರೋಸ್ ಕೊಟ್ಟಿದ್ದೀನಲ್ಲ, ಈ ರೋಸ್ ಥರನೇ ಹಾಕ್ಬೋದಿತ್ತು. ಬಟ್ ಕ್ಲಾಸಲ್ಲಿ ಆಲ್ರೆಡಿ ಇಬ್ಬರು ಆ ಥರ ಫ್ಲವರ್ನ ಚೂಸ್ ಮಾಡ್ಕೊಂಡಿದ್ದಾರೆ. ಸೊ ಹಂಗಾಗಿ ಒಂದೇ ಥರ ಹಾಕೋದು ಬೇಡ ಎಲ್ಲರೂ ಅಂತೇಳ್ಬಿಟ್ಟು ಸ್ವಲ್ಪ ಡಿಫ್ರೆಂಟಾಗಿ ಕಾಣಿಸ್ಲಿ ಅಂತೇಳಿ ನನ್ನದೇ ಒಂದು ಡಿಫ್ರೆಂಟ್ ಡಿಸೈನ್ ಹಾಕ್ಕೊಂಡು ಮಾಡಿರೋವಂಥದ್ದು. ಇದು ಯಾವುದ್ರಲ್ಲೂ ಇಲ್ಲ, ನಾನೇ ಕ್ರಿಯೇಟ್ ಮಾಡಿಕೊಂಡು ಈ ಥರ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಈ ಥರ ಎಷ್ಟು ಕೆಟ್ಟದಾಗಿ ಬಂದಿದೆ. ಸೊ ಚೂರು ಮ್ಯಾಚ್ ಆಗಲಿ, ಚೆನ್ನಾಗಿ ಕಾಣಿಸ್ಲಿ ಅಂತ ಈ ಥರ ಮಾಡಿದ್ದೀನಿ. ಗೊತ್ತಿಲ್ಲ ಲಾಸ್ಟ್ ಫೈನಲಾಗಿ ಮ್ಯಾಮ್ ಏನು ಹೇಳ್ತಾರೆ, ಚೆನ್ನಾಗಿ ಬಂದಿದೆಯಾ ಚೆನ್ನಾಗಿದೆಯಾ ಅಂತ ಹೇಳ್ತಾರಂತ ಗೊತ್ತಿಲ್ಲ. ಸೊ ನಾನು ಎಲ್ಲ ಸ್ಟಿಚ್ಚುಗಳ್ನು ಹೇಳ್ಕೊಟ್ಟಿರೋ ಎಲ್ಲ ಸ್ಟಿಚ್ಚುಗಳ್ನು ಒಂದೊಂದನ್ನು ಆ್ಯಡ್ ಮಾಡಿ ಹಾಕಿದ್ದೀನಿ. ಕೆಲವೊಂದು ಸ್ಟಿಚ್ಚುಗಳನ್ನ ಹಾಕ್ ಹಾಕೋಕ್ಕಾಗಿಲ್ಲ. ಸೊ ಇನ್ನೂ ಚೆನ್ನಾಗಿ ಮಾಡ್ಬೋದಾಗಿತ್ತು ಟೈಮ್ ಇದ್ದಿದ್ದರೆ. ಸೊ ನನಗೆ ಇದಕ್ಕೇ ಇಷ್ಟೊಂದು ಟೈಮ್ ತಗೋತು. ಎಕ್ಸ್ಪೀರಿಯೆನ್ಸ್ ಇದ್ದಿದ್ದರೆ ಟಕ ಟಕ ಅಂತ ಮಾಡ್ಬೋದಾಗಿತ್ತು. ಬಟ್ ಇದು ಇನ್ನು ಫಸ್ಟು ಸ್ಟೇಜು ನಮಗೆ ಹ್ಯಾಂಡ್ ವರ್ಕಲ್ಲಿ. ಸೊ ನಮಗೆ ಏನೆಲ್ಲ ಸ್ಟಿಚ್ಚನ್ನು ಬೇಸಿಕ್ಕಾಗಿ ಹೇಳ್ಕೊಟ್ಟಿದ್ದಾರೋ ಆ ಬೇಸಿಕ್ ಸ್ಟಿಚ್ ಸ್ಟಿಚ್ಚಲ್ಲಿ ನಾನು ಇದನ್ನು ಕ್ರಿಯೇಟ್ ಮಾಡಿರೋ ಅಂಥದ್ದು. ಸೊ ಇನ್ನು ನೆಕ್ಸ್ಟು ಕ್ರೋಶೆಟ್ಟು, ಹಾಗೆ ನಿಟ್ಟಿಂಗ್ ನೀಡಲು, ಪೇಂಟ್, ಮುಂದೆ ಬರುವಂಥ ಸ್ಟಿಚಸ್ಗಳು, ಅದರಲ್ಲೆಲ್ಲ ಒಂದೊಂದು ಪ್ರಾಡಕ್ಟ್ ಹೀಗೆ ಇರುತ್ತೆ. ಸೊ ಇದು ಹ್ಯಾಂಡ್ ಎಂಬ್ರಾಯ್ಡ್ರಿದು ಪ್ರಾಡಕ್ಟ್. ಸೊ ನೋಡೋಣ ಇನ್ನೂ ನಮ್ಮ ಕ್ಲಾಸಲ್ಲಿ ಯಾರೆಲ್ಲ ಎಷ್ಟು ಚೆನ್ನಾಗಿ ಮಾಡಿರ್ತಾರೆ, ಹೇಗೆ ಮಾಡಿರ್ತಾರೆ ಅಂತೇಳಿ. ಸೊ ಇದು ನನ್ನ ಪ್ರಾಡಕ್ಟ್ ಹೀಗಿದೆ. ಇದಕ್ಕೆ ಇನ್ನೂ ಫೈನಲ್ ಆಗಿ ನೀಟಾಗಿ ಇನ್ನೂ ಫಿನಿಶಿಂಗ್ ಕೊಡಬೇಕು. ಇನ್ನೂ ಕ್ಯಾಲೆಂಡರಲ್ಲೂ ಡೇಟು ಎಲ್ಲ ಹಾಕಬೇಕು. ಸೊ ಅದೆಲ್ಲ ಹಾಕಿದ್ಮೇಲೆ ನಾನು ನಿಮಗೆ ತೋರಿಸ್ತೀನಿ ಹೇಗೆ ಬಂತು ಹೇಗಿದೆ ಅಂತ ಹೇಳಿ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾಯಿರಿ. Take care, bye, thanks for watching.